ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಬಸವರಮಣಾನಂದ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸಿ ಮತ್ತು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಹಾಗೂ ಶಿರಾದ ಸನ್ಮಾನ್ಯ ಶಾಸಕರಾದ ಟಿ ವಿ ಜಯಚಂದ್ರ ಅವರೇ, ವಿಧಾನ ಪರಿಷತ್ತಿನ ಮಾನ್ಯ ಶಾಸಕರಾದ ಶ್ರೀ ಚಿದಾನಂದ ಗೌಡ್ರೆ, ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ಅಧ್ಯಕ್ಷರಾದ ರಾಜಣ್ಣ ಅವರೇ, ರಾಜ್ಯದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಮೀಸೆ ಮಹಾಲಿಂಗಪ್ಪನವರೇ, ತಾಲೂಕಾ ಅಧ್ಯಕ್ಷರಾದ ಈಶ್ವರಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಜೆ ಡಿ ಎಸ್ ಮುಖಂಡರಾದ ಎಸ್ ಆರ್ ಗೌಡ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳ, ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಅಣ್ಣ ತಮ್ಮಂದಿರ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಪ್ರತಿನಿಧಿಗಳು, ಬಹಳ ಸಂತೋಷದಿಂದ ಕಾಡುಗೊಲ್ಲರ ಸಮುದಾಯದಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳಿ ಬಯಸ್ತೇನೆ. ಬಂಧುಗಳೇ, ಇವತ್ತು ಎಲ್ಲ ವರ್ಗದ ಮತ್ತು ಎಲ್ಲ ಜಾತಿಯ ಜನಾಂಗದವರಿಂದ ತಮ್ಮ ತಮ್ಮ ಜಾತಿಯ ಸಂಘಟನೆಗಳನ್ನು ಮಾಡಿಕೊಂಡು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಹೆಸರಿನಲ್ಲಿ ಸಂಘಟಿತರಾಗಿ ಯುವಜನಾಂಗಕ್ಕೆ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರುವುದು ಅತ್ಯಂತ ಶ್ಲಾಘನೀಯ ಮತ್ತು ಸ್ತುತ್ಯವಾದಂತಹ ಕೆಲಸ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳು, ವಿಶೇಷವಾಗಿ ಕಾಡುಗೊಲ್ಲ ಜನಾಂಗದವರು ಊರಿಂದ ಆಚೆ ಹಟ್ಟಿಯಲ್ಲಿ ವಾಸವಾಗಿರ್ತಕ್ಕಂಥವ್ರು, ವಿಶಿಷ್ಟ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥವ್ರು, ಶ್ರಮಜೀವಿಗಳು. ಬಹುಶಃ ನನಗನ್ಸದ ಕರ್ನಾಟಕದಲ್ಲಿ ಯಾವುದೇ ಜನಾಂಗದವರು ಇಷ್ಟು ಕಷ್ಟಪಟ್ಟು ದುಡಿದು ಬದುಕ್ತಕ್ಕಂಥ ಇನ್ನೊಂದು ಸಮಾಜವನ್ನು ನಾವು ನೋಡಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದ ನಂತರವೂ ಕೂಡ ಕಾಡುಗೊಲ್ಲರ ಹಟ್ಟಿಗಳಲ್ಲಿ ಎಂದಿಗೂ ಮೂಲಭೂತ ಸೌಕರ್ಯಗಳಿಲ್ಲ, ಸರಿಯಾದಂತ ಶಾಲೆ ಕಾಲೇಜುಗಳಿಲ್ಲ, ಬಸ್ಸಿನ ವ್ಯವಸ್ಥೆ ಇಲ್ಲ, ಪಟ್ಟಣದ ಸಂಪರ್ಕವಿಲ್ಲ.
ಏ ಮೈಕ್ ಕೊಟ್ಟಾರ ಸಾಹೇಬ್ರು.
ಪಟ್ಟಣದ ಸಂಪರ್ಕವಿಲ್ಲ, ಬಡವರು, ಕಾಯಕ ಜೀವಿಗಳು, ಅಂಥವರಿಗಾಗಿ ಯಾಕಪ್ಪ ಕೈ ಬಿಟ್ಬಿಡ, ಅಂಥವರಿಗಾಗಿ ಸರ್ಕಾರಗಳು ವಿಶಿಷ್ಟವಾದಂತಹ ಯೋಜನೆಗಳನ್ನು ರೂಪಿಸಬೇಕಾಗಿತ್ತು. ಅವ್ರನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಹೆಚ್ಚಿನ ಸಾಮಾಜಿಕವಾಗಿ ಕಳಕಳಿಯಿಂದ ಹಣಕಾಸಿನ ನೆರವು ನೀಡಬೇಕಾಗಿತ್ತು. ಬಡವರ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಮಾಡಬೇಕಾಗಿತ್ತು. ಇನ್ನು ಅನೇಕ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯೂ ಕೂಡ ಸರಿಯಾಗಿಲ್ಲದಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶೋಷಿತರನ್ನ ಮೇಲೆತ್ತಲಿಕ್ಕೆ ಆಡಳಿತ ನಡೆಸ್ತಕ್ಕಂಥ ಸರ್ಕಾರಗಳು ವಿಶಿಷ್ಟವಾದಂತಹ ಯೋಜನೆಗಳನ್ನು ರೂಪಿಸುವುದರ ಮೂಲಕ ಮುಖ್ಯವಾಹಿನಿಗೆ ತರಲಿಕ್ಕೆ ಅನೇಕ ಸೌಲಭ್ಯಗಳನ್ನು ಕೊಡಲಿಕ್ಕೆ ಹೇಳಿದರೂ ಕೂಡ ಇವತ್ತು ಆಡಳಿತ ಮಾಡತಕ್ಕಂಥ ಸರ್ಕಾರ ಈ ಜನಾಂಗವನ್ನ ಕಡೆಗಣಿಸಿರ್ತಕ್ಕಂಥದ್ದು ನೋವಿನ ಸಂಗತಿ. ಯಾರು ಸಮಾಜದಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಾರೋ ಅಂಥವ್ರನ್ನ ಮೇಲೆ ಎತ್ತಲಿಕ್ಕೆ ವಿಶೇಷ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಮತ್ತು ಅವರ ವಿಶೇಷ ಗುಂಪುಗಳ ಅಡಿಯಲ್ಲಿ ತಂದು ಹೆಚ್ಚಿನ ನೆರವನ್ನ ಕೊಡ್ತಕ್ಕಂಥದ್ದು ಆಗ್ಬೇಕಾಗಿಲ್ಲ. ಅನೇಕ ವರ್ಷಗಳಿಂದ ಈ ಜನಾಂಗದವರು ಕೂಡ ಎಸ್ ಸಿಗೆ ಸೇರಿಸಬೇಕು ಅಂತೇಳಿ ಹೋರಾಟ ಮಾಡಿಕೊಂಡಿದ್ರು ಕೂಡ ಮಧ್ಯ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಈ ಜನಾಂಗಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಖಂಡಿತವಾಗಿಯೂ ನಾವೆಲ್ಲರೂ ಹೋರಾಟ ಮಾಡಿ ಅವ್ರಿಗೆ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡ್ತಕ್ಕಂಥ ಕೆಲಸ ಮಾಡಬೇಕಾದಂಥ ಅವಶ್ಯಕತೆ ಇವತ್ತಿದೆ. ಅದಕ್ಕಾಗಿ ಬಂಧುಗಳೇ, ತಾವೆಲ್ಲರೂ ಕೂಡ ಸಂಘಟಿತರಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ರಾಜಣ್ಣವರು ಕೂಡ ಇಡೀ ರಾಜ್ಯದ ಉದ್ದಕ್ಕೂ ಈ ಸಮುದಾಯದ ಅಧ್ಯಕ್ಷರಾಗಿ ಸಂಘಟನೆ ಮಾಡಿ ಸಾಕಷ್ಟು ಶ್ರಮ ಹಾಕ್ತಾ ಇದ್ದಾರೆ. ಖಂಡಿತವಾಗಿಯೂ ನಾನು ಮತ್ತು ಜಯಚಂದ್ರಣ್ಣ ಅವರು ಉಳಿದವರು ನಮ್ಮ ಚಿದಾನಂದ ಗೌಡರು, ಇನ್ನುಳಿದವರು ಎಲ್ಲರೂ ಸೇರಿ ಈ ಜನಾಂಗಕ್ಕೆ ನ್ಯಾಯ ಕೊಡಿಸಲಿಕ್ಕೆ ನಾವೆಲ್ಲರೂ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮಕ್ಕಳಿಗೆ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಏನ್ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗ್ತದ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಡವರ ಮಕ್ಕಳಿಗೆ ಶಿಕ್ಷಣಕ್ಕಾಗಿ ನಾವು ಪ್ರೋತ್ಸಾಹಿಸ್ತಕ್ಕಂಥ ಅಗತ್ಯತೆ ಇದೆ. ನಾನು ಕೂಡ ತಮ್ಮ ಸಮುದಾಯದ ಜೊತೆಯಲ್ಲಿ ಬೆರೆತು ಅವರ
ರಿವಿಷನ್ ಮಾಡಕ್ಕೆ ಅವ್ರ ಅನುದಾನ.
ಮತ್ತು ಮಾಲಿಂಗಪ್ಪನವ್ರು ಹೇಳಿದ ಹಾಸ್ಟೆಲ್ ಸಲುವಾಗಿ ಅನುದಾನ ಕೊಟ್ಟರೆ ಖಂಡಿತವಾಗಿ ಅದಕ್ಕೆ ನಾನು ಮೊದಲನೇ ಕೊಡ್ತೀನಿ. ಎಂ ಪಿ ಗ್ರಾಂಟ್ ಮೊದಲನೇ ಅದಕ್ಕೆ ಹಾಸ್ಟೆಲ್. ನನ್ನ ಆದ್ಯತೆ ಯಾವಾಗಲೂ ಶಿಕ್ಷಣಕ್ಕೆ ಇರ್ತದೆ, ಹೊರತು ಬೇರೆ ಇರುವುದಿಲ್ಲ. ದೇವಸ್ಥಾನಗಳನ್ನು ಕಟ್ಟೋದಕ್ಕಿಂತಲೂ ಶಾಲೆಗಳನ್ನು ಕಟ್ಟಬೇಕು ಅಂತ ಹೇಳಿದ ನಾನು. ಮೂವತ್ತು ವರ್ಷದಿಂದ ಅದನ್ನು ಪ್ರತಿಪಾದನೆ ಮಾಡ್ಕೊಂಡು ಬಂದ್ರೆ ಮತ್ತು ನಾನು ಪ್ರತಿನಿಧಿಸತಕ್ಕಂಥ ಕ್ಷೇತ್ರದಲ್ಲಿ ಹತ್ತು ಸಾವಿರ ಬಡವರ ಮಕ್ಕಳಿಗೆ ಊಟ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿದೆ. ಶಾಲೆ, ಕಾಲೇಜು, ವಸತಿ ಜಾಗಗಳನ್ನು ಮಾಡೋದ್ರ ಮೂಲಕ ಅದಕ್ಕೆ ಅದಕ್ಕೆ ನನ್ನ ಮೊದಲ ಆದ್ಯತೆ ಇರ್ತದೆ. ಖಂಡಿತವಾಗಿಯೂ ನಾನು ನಿಮ್ಮೆಲ್ಲರ ಸಲಹೆ ಪಡೆದು, ಇದರಲ್ಲಿ ರಾಜಕಾರಣ ಏನಿಲ್ಲ, ಚೈತನ್ಯಣ್ಣವರು ಸಲಹೆ ಪಡೆದಿವಿ, ಚಿದಾನಂದ ಗೌಡರು ಸಲಹೆ ಪಡೆದಿವಿ. ಯಾಕಂದ್ರೆ ಎಲ್ಲರೂ ಸೇರಿ ಮಾಡುವಂತ ಕೆಲಸ ಇದೆ. ಖಂಡಿತವಾಗಿಯೂ ಎಲ್ಲರಿಗೂ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಬರ್ಲಿಕ್ಕೆ ಒಂದು ಅರ್ಧ ಗಂಟೆ ತಡ ಆಯ್ತು. ಯಾಕಂದ್ರೆ ಪಾರ್ಟಿದೊಂದು ಏನೋ ಒಂದು ವಿಶೇಷ ಮೀಟಿಂಗ್ ಆಯಿತು, ಅದರ ಸಲುವಾಗಿ ಲೇಟ್ ಮಾಡಿದೆ.